ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಅದ್ಭುತವಾಗಿದ್ದೀನಿ. ನೋಡ್ತಾ ಇರ್ಬೋದು, ಹೇರ್ಸ್ ತೋರಿಸಿ ಮೇಡಮ್, ಹೇರ್ಸ್ ತೋರಿಸಿ ಮೇಡಮ್ ಅಂತ ತುಂಬ ಕಮೆಂಟ್ಸ್ ಬರ್ತಾನೆ ಇತ್ತು. ಸೊ ನನ್ನ ಹೇರ್ಸು ಇಷ್ಟುದ್ದನೇ ಬೆಳೆದಿರೋದು ನೋಡ್ತಾ ಇದ್ದೀರಾ. ಕಾಮನಾಗಿ ಫ್ರೀ ಹೇರ್ಸು ಆಫೀಸ್ಗೆಲ್ಲ ಈ ಥರ ಹಾಕ್ಕೊಂಡು ಹೋಗ್ಬೋದು, ಜುಟ್ಟು ಕಟ್ಬೋದು, ನೋ ಪ್ರಾಬ್ಲಮ್. ಹಿಂಗೆ ಎತ್ಬಿಟ್ಟು ಹಿಂಗೆ ಒಂದು ಜುಟ್ಟು ಕಟ್ಬಿಟ್ರೆ ಸಿಂಪಲಾಗಿ ಚೆನ್ನಾಗೇ ಇರುತ್ತೆ. ಒಂದಿಷ್ಟುತ್ತ ಬೆಳ್ಕೊಂಡಿದೆ ಫ್ರೆಂಡ್ಸ್. ನೀವು ಕೇಳ್ತಾ ಇದ್ದಕ್ಕೆ ಹೇರ್ಸ್ ತೋರಿಸಿ ಹೇರ್ಸ್ ತೋರಿಸಿ ಅಂತ ಕೇಳ್ತಾ ಇದ್ರಿ. ಮತ್ತು ಬಾಯ್ ಕಟ್ಟಿಂಗ್ ಮಾಡಿರೋದನ್ನ ತೋರಿಸಿ ಅಂದಿದ್ರಿ. ನಾನು ಬಾಯ್ ಕಟ್ಟಿಂಗ್ ಮಾಡೇ ಇಲ್ಲ. ಆ ಹೇರ್ಸ್ ಬೆಳೆದಿದ್ದು ಅದು ಬಾಯ್ ಕಟ್ಟಿಂಗ್ ಮಾಡಿಸಿದ್ದೀರಾ ಅನ್ನೋ ಅಷ್ಟಕ್ಕೆ ಮಾತ್ರ ಬೆಳೆದಿತ್ತು. ಆ ಫೋಟೋ ಇದ್ದರೆ ನಿಮಗೆ ಅಟ್ಯಾಚ್ ಮಾಡ್ತೀನಿ. ಸದ್ಯಕ್ಕೆ ಒಂದು ವರ್ಷದಲ್ಲಿ, ಒಂದು ವರ್ಷ 3 ತಿಂಗಳಿಗೆ ಇಷ್ಟುದ್ದ ಬೆಳ್ಕೊಂಡಿದೆ ನನ್ನ ಕೂದಲು. ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಅದೆಲ್ಲ ಕೇಳ್ತಾ ಇರ್ತೀರ, ಕಟಿಂಗ್ ಮಾಡಿಸಿದ್ದೀರಾ ಕಟಿಂಗ್ ಮಾಡಿಸಿದ್ದೀರಾ ಅಂತ ಎಲ್ಲ ಫ್ರೆಂಡ್ಸು ಕೊಲೀಗ್ಸ್ ಎಲ್ಲ ಕೇಳ್ತಾ ಇರ್ತಾರೆ. ನಾನು ಯಾವುದೇ ಥರ ಕಟಿಂಗ್ ಮಾಡಿಸಿಲ್ಲ. ಆಫ್ಟರ್ ಗುಂಡು ಹೊಡೆದ್ಮೇಲೆ ಈ ಥರನೇ ಬೆಳೆದಿರೋದು ಅದು ನನ್ನ ಕೂದಲು. ಅದು ಈ ಥರ ಎತ್ಬಿಟ್ಟು ಈ ಥರ ಕ್ಲಿಪ್ಸ್ ಹಾಕಿದ್ರೆ step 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 feather cutting ಥರ ಬರುತ್ತೆ. ಸೊ ಹಾಗಾಗಿ ಎಲ್ಲ ಕಟಿಂಗ್ ಮಾಡಿಸಿದ್ರ, ಎಲ್ಲಿ ಮಾಡಿಸಿದ್ರಿ ಅಂತ ಕೇಳ್ತಾ ಇರ್ತಾರೆ. ನಾನು ಯಾವುದೇ ಥರ ಕಟಿಂಗ್ ಮಾಡಿಸಿಲ್ಲ. ಗುಂಡು ಹೊಡೆದ್ಮೇಲೆ ಇಷ್ಟುದ್ದ ಕೂದಲು ಬೆಳ್ಕೊಂಡಿದೆ ಅಂತ ಹೇಳ್ತೀನಿ. ಎಸ್, ಬಾಯ್ ಕಟಿಂಗ್ ಮಾಡಿಸಿರೋದು ವಿಡಿಯೋ ಅಪ್ಲೋಡ್ ಮಾಡಿ ಅಂತ ತುಂಬ ಕಮೆಂಟ್ಸ್ ಬರ್ತಾಯಿತ್ತು. ನಾನು ಯಾವುದೇ ಥರ ಬಾಯ್ ಕಟಿಂಗ್ ಮಾಡಿಸಿಲ್ಲ. ಅದು ಗುಂಡು ಹೊಡೆದ್ಮೇಲೆ ಅದು ಬೆಳ್ಕೊಂಡಿದ್ದಿದ್ದು ಕೂದಲೇ ಆ ಥರ ಇತ್ತು, ಬಾಯ್ ಕಟಿಂಗ್ ಥರ. ಆ ಫೋಟೋ ಸಿಕ್ಕಿದ್ರೆ ನಿಮ್ಮೊಂದಿಗೆ ಶೇರ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ, ಇವತ್ತಿನ ವಿಡಿಯೋದಲ್ಲಿ ಹೆಣ್ಮಕ್ಳಿಗಂದರೆ ಕಾಮನ್ ಆಗಿ gold ಹುಚ್ಚು ಜಾಸ್ತಿ ಇರುತ್ತೆ. gold ತಗೊಳ್ಳೋಕ್ಕೆ ಇತ್ತೀಚಿನ ದಿನಗಳಲ್ಲಂತೂ ಆಗ್ತಾ ಇಲ್ಲ. Because of rate ನೋಡಿದ್ರೆ ಬಾ ಅನಿಸುತ್ತೆ, ಆ ಮಟ್ಟಕ್ಕೆ ಗೋಲ್ಡಿನ ರೇಟು ಬೆಳ್ಕೊಂಡು ಹೋಗ್ಬಿಟ್ಟಿದೆ. ಅದೇ ಜಾಗದಲ್ಲಿ imitation gold ಅಂತ ಕರಿತೀವಲ್ಲ, 1 ಗ್ರಾಮ್ gold ಅಂತ, ಆ ಗೋಲ್ಡ್ನ ತಗೊಂಡು ನಮ್ಮ ಆಸೆಗಳನ್ನ ಪೂರೈಸ್ಕೋಬೋದು. ಹೆಣ್ಮಕ್ಳ ಹತ್ರ ಎಷ್ಟೇ gold ಇದ್ರೂ ಇನ್ನೂ ಏನಾದರೂ ಹೊಸ ಡಿಸೈನ್ಸ್ ಬಂದರೆ ನಮಗೆ ಬೇಕಪ್ಪ ಅಂತ ಅನ್ನಿಸ್ತಾ ಇರುತ್ತಲ್ಲ, ಅದೇ ರೀತಿ ನನಗೂ ಸಹ ಇದೇ ಥರ ಆನ್ಲೈನಲ್ಲಿ ನೋಡ್ತಾ ಇರಬೇಕಾದ್ರೆ earrings ತುಂಬಾ ಇಷ್ಟ ಆಯಿತು. ನಾನು ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ಅದು ಯಾವ ಥರ ಇದೆ ಅಂತ ನಿಮಗೆ ಶೇರ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ನೋಡಿ, ಈ ಥರ ಬಾಕ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ 12 ಪೇರ್ಸ್ ಆಫ್ earrings ಇದೆ. ನಾನು ಮೀಶೋಯಿಂದ ಬುಕ್ ಮಾಡ್ಕೊಂಡಿರೋದು ಇದು. ಇಟ್ಕೊಂಡ್ರೆ ಅಂತೂ ತುಂಬ ಗೋಲ್ಡೇನಾ ಅನ್ನೋ ಫೀಲ್ ಸಹ ಆಗುತ್ತೆ. ಎಸ್, ಕಾಣಿಸ್ತಾ ಇರ್ಬೋದು ನಿಮಗೆ earrings ನಾನು ಹಾಕಿರೋದು ಸಹ ಮೀಶೋಯಿಂದ ಬುಕ್ ಮಾಡಿರೋದೆ. ಡಿಸೈನ್ ಆಗಿರ್ಬೋದು, ಹಾಕ್ಕೊಂಡಿರುವಂತಹ ಲುಕ್ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಡೆನೂ ಅಷ್ಟೇ. ಎಸ್, ನೋಡ್ತಾ ಇದ್ದೀರಾ, ಇದೇನು ಆರ್ಟಿಫಿಷಿಯಲ್ ಥರ ಫೀಲ್ ಏನಾಗಲ್ಲ, ತುಂಬ ಅದ್ಭುತವಾಗಿದೆ.
ಹಾಕ್ಕೊಂಡೇ ಇದ್ದೀನಿ ನಾನು. ಈ ಬಾಕ್ಸಲ್ಲಿ ಆಲ್ಮೋಸ್ಟ್ ಅಲ್ಲಿ ನಮಗೆ 12 ಪೇರ್ಸ್ ಆಫ್ earrings ಬಂದಿದೆ. ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಇಯರಿಂಗ್ಸು ಅಂತ. ಎಸ್, ಇದರಲ್ಲಿ ನಾನು 2 ಪೇರ್ಸ್ನ ಯೂಸ್ ಮಾಡಿದ್ದೀನಿ. ಏನೂ ತೊಂದರೆ ಆಗಿಲ್ಲ, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ earrings. Butterfly design, heart shape, flower shape, ಶಂಕು, ಬಾತ್ಕೋಲಿ ಡಿಸೈನು, ತುಂಬ ಚೆನ್ನಾಗಿದೆ ಡಿಸೈನ್ಸ್. ನಿಮಗೆ ಕಾಣಿಸ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಇಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅಂದರೆ ಅಷ್ಟೊಂದು ಬ್ಯೂಟಿಫುಲ್ ಆಗಿರುವಂತಹ ಬೈ ವರ್ತು ಅಂತ ಅನ್ನಿಸ್ತು. ನಾನು ಈ 12 ಪೇರ್ಸ್ ಇಯರಿಂಗ್ಸ್ಗೂ 212 ರುಪೀಸ್ನ ಪೇ ಮಾಡಿದ್ದೀನಿ ಅಷ್ಟೇ. ತುಂಬ ವರ್ತಲ್ವ? ನಾವು ಇಷ್ಟು ಇಯರಿಂಗ್ಸ್ ಗೋಲ್ಡಲ್ಲಿ ತಗೋಬೇಕಂದ್ರೆ ಅಟ್ಲೀಸ್ಟ್ 2 ಲ್ಯಾಕ್ಸ್ ಆದರೂ ಬೇಕಾಗತ್ತೆ. ನಾನು 2 ಲ್ಯಾಕ್ಸ್ನ 200ರಲ್ಲಿ ಫಿನಿಶ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಆಸೆನ ನೆರವೇರಿಸ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಇಷ್ಟು ಇಯರಿಂಗ್ಸ್ ಒಂದೇ ಸರಿ ತಗೋಬೇಕಂದ್ರೆ ಯಾರಿಗೆ ಸಾಧ್ಯ ಫ್ರೆಂಡ್ಸ್? ನನ್ನಿಂದ ಅಂತೂ ಸಾಧ್ಯನೇ ಇಲ್ಲ. ನನಗಿಷ್ಟ ಆಯಿತು ತಗೋಬೇಕು, ಎಲ್ಲರೂ ಕಿವಿಯಲ್ಲಿ ಇಟ್ಕೊಂಡಾಗ ನೋಡಿ ಯಾರಿಗನ್ಸುತ್ತೆ ಇದು ಗೋಲ್ಡಲ್ಲ ಅಂತ? ನಿಮಗೇನಾದರೂ ಅನ್ನಿಸ್ತಿದ್ಯಾ? ನನಗಂತೂ ಖಂಡಿತ ತುಂಬ ಚೆನ್ನಾಗಿದೆ. ನಿಮಗೆ ಶೇರ್ ಮಾಡ್ಬೇಕನ್ಸುತ್ತು, ಸೊ ಹಾಗಾಗಿ ಶೇರ್ ಮಾಡಿದೆ. ಇಷ್ಟು 12 ಪೇರ್ಸ್ ಇಯರಿಂಗ್ಸ್ನ ತೊಗೋಬೇಕು ಅಂದರೆ ನಮಗೆ ತುಂಬಾ ಕಷ್ಟದ ಕಾಲ. ನನಗಂತೂ ಸಾಧ್ಯನೇ ಇಲ್ಲ ಇಷ್ಟೊಂದು ಇಯರಿಂಗ್ಸ್ ತಗೋಬೇಕಂದ್ರೆ. 1 ಗ್ರಾಮ್ ಚಿನ್ನ ಬೇಕು ಅಂದ್ರೇ ನಮಗೆ 7,000 8,000 ಆಗ್ತಿದೆ friends. Making charge, GST, wastage ಇದೆಲ್ಲ ಸೇರಿಸಿದ್ರೆ 7,000 ರಿಂದ 8,000 1 ಗ್ರಾಮ್. ಅದೇ ರೀತಿ 1-2 ಗ್ರಾಮ್ gold ಬೇಕು ಅಂದ್ರೇ 15,000 ರಿಂದ 16,000 ರೂಪಾಯಿ ಬೇಕಾಗುತ್ತೆ ನಮ್ಗೆ ಈಗಿನ ಕಾಲದಲ್ಲಿ ಪ್ರೆಸೆಂಟ್ ರೇಟ್. ಸೊ ಯಾರಿಗೆಲ್ಲ ಇಷ್ಟ ಆಗಿದ್ರೆ ನಾನು ಮೀಶೋಯಿಂದ ಬುಕ್ ಮಾಡ್ಕೊಂಡಿರೋದು, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೇನಾದರೂ ಬೇಕಂದರೆ ಮೀಶೋ ಅಲ್ಲಿ ಹೋಗಿ ಬುಕ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಳ್ಳಿ. ಹೆಣ್ಮಕ್ಳಿಗೆ ಎಷ್ಟಿದ್ರೂ ಸಾಲಲ್ವಲ್ಲ ಫಸ್ಟ್ ಆಫ್ ಆಲ್. ಸೊ ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಪ್ರೆಸೆಂಟ್ ನಾವು ಫೇಸ್ ಮಾಡ್ತಿರೋದು ಬೆಂಗಳೂರಲ್ಲಿ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ ನೀರು. ಇನ್ನೂ ಬೇಸಿಗೆ ಕಾಲ ಶುರುವಾಗಿಲ್ಲ, ಆಗಲೇ ನೀರಿಗೆ ಬರ ಆಗಿದೆ. ಎಲ್ಲಿ ನೋಡಿದ್ರೂ ನೀರಿಗೆ ಹಾಹಾಕಾರ ಶುರುವಾಗಿದೆ. ಬೇಸಿಗೆನೇ ಬಂದಿಲ್ಲ, ಎಲ್ಲಿ ನೋಡಿದ್ರೂ ಕೆರೆಗಳು ಬತ್ತೋಗಿದ್ದಾವೆ, ಮಿಷಿನ್ಸ್ ಆಟೋಮೆಟಿಕ್ ಆಫ್ ಆಗ್ತಿದೆ. ಸೂರ್ಯನ ಶಾಖ ಅಂತೂ ಕೇಳಬಾರ್ದು, ಆ ರೇಂಜಲ್ಲಿ ಸೂರ್ಯನ ಶಾಖ ಸ್ಟಾರ್ಟ್ ಆಗಿದೆ. ಸುಡ ಸುಡ ಅಂತಿದೆ, ಮಿಂಚುತೈತೆ ಫ್ರೆಂಡ್ಸ್ ಸೂರ್ಯ ಅಂತೂ. ಬೇಡಲೇ ಬೇಡ. ಅದರಲ್ಲಿ ಎಡೆಕೊಂದು ಸ್ಟಾರ್ಟ್ ಆಗಿದೆ. ಎಲ್ಲಾರ್ಗು ನೀರಿಗೆ ಬರ, ನೀರಿಗೆ ಹಾಹಾಕಾರ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿದೆ ನೀರಿನ ಸಮಸ್ಯೆ ಅಂತೂ. ಆದಷ್ಟು ಬೆಂಗಳೂರಲ್ಲಿ ಯಾರೆಲ್ಲ ಇದ್ದೀರೋ, ಯಾರೆಲ್ಲ ಸರ್ವೈವ್ ಆಗ್ತಿದ್ದೀರೋ ಅವರೆಲ್ಲ ಅಟ್ಲೀಸ್ಟ್ ಒಂದು ಎಮರ್ಜೆನ್ಸಿಗೆ ಅಂತ ಒಂದು ಬಕೆಟ್ ತುಂಬ ನೀರು ಹಿಡ್ಕೊಂಡಿರಿ. ಬೇಕಾಗುತ್ತಲ್ವ, ಮನೆಯಲ್ಲಿ ನೀರಿಲ್ಲ ಅಂದರೆ ಏನು ಕೆಲಸ ಆಗತ್ತೆ? ಪಾತ್ರೆ ತೊಳಿಬೇಕಂದ್ರೆ ನೀರು ಬೇಕು, ಅಡುಗೆ ಮಾಡಬೇಕಂದ್ರೆ ನೀರು ಬೇಕು, ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ನೀರು ಬೇಕು, ಬಟ್ಟೆ ತೊಳಿಬೇಕಂದ್ರೆ ನೀರು ಬೇಕು, ಮನೆ ಒರ್ಸೋಕ್ಕೆ ನೀರು ಬೇಕು, ಎಲ್ಲದಕ್ಕೂ ನೀರು ಬೇಕಾಗ್ತಾನೆ ಇರುತ್ತೆ. ಹಳ್ಳಿ ಸೈಡ್ ಅಂದರೆ ತಾಳಪ್ಪ, ಅವ್ರ ಮನೆಗೆ ಹೋಗಿ ಇಸ್ಕೊಂಡು ಬರೋಣ, ಇವ್ರ ಮನೆಗೆ ಹೋಗಿ ಇಸ್ಕೊಂಡು ಬರೋಣ ಅಂತ ಅನ್ಕೊತೀವಿ. ಬೆಂಗಳೂರಲ್ಲಿ ಅವ್ರ ಮನೆಗೆ ಹೋಗಂಗೂ ಇಲ್ಲ, ಇವ್ರ ಮನೆಗೆ ಹೋಗಂಗೆ, ಎಲ್ಲೋದ್ರೂ ನೀರೇ ಇಲ್ಲ. ಯಾರ ಮನೆಗೆ ಹೋಗಿ ನೀರು ತರ್ತೀರಾ, ನೀರು ತಂದು ಕುಡಿತೀರಾ, ನೀರು ತಂದು ಬಟ್ಟೆ ವಾಶ್ ಮಾಡ್ತೀರಾ, ಪಾತ್ರೆ ತೊಳಿತೀರಾ, ಅಡುಗೆ ಮಾಡ್ತೀರಾ? ನೀರಿಗಂತೂ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಆದಷ್ಟು ಯಾರೆಲ್ಲ ಜಾಸ್ತಿ ನೀರನ್ನ ವೇಸ್ಟ್ ಮಾಡ್ತಿದ್ದೀರೋ ಅವರೆಲ್ಲ ಇದನ್ನ ಪಾಯಿಂಟ್ನ ಮೈಂಡಲ್ಲಿ ಇಟ್ಕೊಂಡು ಬೆಂಗಳೂರಿನ ಜನತೆ ಬದುಕಬೇಕು ಅಂದರೆ ನೀರಿನ ಲಿಮಿಟೆಡ್ ಆಗಿ ಯೂಸ್ ಮಾಡಿ ಅಂತ ಇದೊಂದು ಸಣ್ಣ ರಿಕ್ವೆಸ್ಟ್ ಮಾಡ್ಕೊತೀನಿ ನನ್ನ ವಿಡಿಯೋ ಮುಖಾಂತರ ನಿಮಗೆಲ್ಲ. ಎಸ್ ಹೌದು, ಬೇಸಿಗೆ ಶುರುವಾಗಬೇಕು. ಶಿವರಾತ್ರಿ ಕಳೆದ್ರೇ ಚಳಿ ಅಂತೀವಿ. ಬೆಂಗಳೂರಲ್ಲಿ ಆಲ್ರೆಡಿ ಬೇಸಿಗೆ ಸಿಕ್ಕಾಪಟ್ಟೆ ಇದೆ ಫ್ರೆಂಡ್ಸ್. ಊರಿನ ಕಡೆ ಕೇಳ್ತಾನೆ ಇರ್ತೀನಿ ನಾನು, ಇನ್ನೂ ಸ್ವಲ್ಪ ಸ್ವಲ್ಪ ಚಳಿ ಆಗ್ತಾ ಇದೆ, ನಾವೆಲ್ಲ ಸ್ವೆಟ್ರ್ ಹಾಕ್ಕೊಂಡಿದ್ದೀವಿ, ನಮಗಿನ್ನ ಬೇಸಿಗೆ ಅಂತ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ ಅಮ್ಮ ಅಂತ ಹೇಳ್ತಾ ಇರ್ತಾರೆ. ಬಟ್ ಬೆಂಗಳೂರಲ್ಲಿ 15 ದಿನದಿಂದ ನಾವು ಬೆಂಗಳೂರಲ್ಲಿ ಫೇಸ್ ಮಾಡ್ತಾನೆ ಇದ್ದೀವಿ. ಸೆಕೆ, ಸಿಕ್ಕಾಪಟ್ಟೆ ಸೆಕೆ, ಗಾಳಿ ಇಲ್ಲ, ಸೂರ್ಯನ ಶಾಖ 10 ವರ್ಷದಿಂದ ಫಾರ್ the first time ಜಾಸ್ತಿ ಆಗಿದೆಯಂತೆ ತಾಪಮಾನ ಸೂರ್ಯಂದು. ತುಂಬ ಅಂದರೆ ತುಂಬ ತಾಪಮಾನ ಜಾಸ್ತಿ ಆಗಿದೆ ಫ್ರೆಂಡ್ಸ್ ಬೆಂಗಳೂರಲ್ಲಂತೂ. ಸಿಕ್ಕಾಪಟ್ಟೆ ಸೆಕೆ, ಬಿಸಿಲು ಒಡೆತ ಒಡೆತ ಶುರುವಾಗಿದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಸಣ್ಣು ಅಷ್ಟೊಂದು ಪ್ರಕಾಶಮಾನವಾಗಿ ಹೊಳಿತಾ ಇದ್ದಾನೆ, ಅಷ್ಟೊಂದು ಬಿಸಿಲು ಸಿಕ್ಕಾಪಟ್ಟೆ ಇದೆ. ಬೇಸಿಗೆ ಶುರುವೇ ಆಗಿಲ್ಲ. ಯುಗಾದಿ ಕಳೆದ್ರೆ ಬೇಸಿಗೆ ಬರುತ್ತೆ ಅಂತಾರೆ. ಹೊಸ ವರ್ಷಕ್ಕೆ ಹೊಸ ಸೂರ್ಯ ಬಂದು ಎಲ್ಲ ಮಕರ ಸಂಕ್ರಾಂತಿಗೆ ಸೂರ್ಯ ಬಂದಿದೆ. ಬಟ್ ಆದರೂ ಹೊಸ ವರ್ಷ, ಹಿಂದೂಸ್ಗೆಲ್ಲ ಹೊಸ ವರ್ಷ ಯುಗಾದಿ, ಆಗಿಂದ ಶುರುವಾಯಿತು ನೋಡಪ್ಪ ಬೇಸಿಗೆ ಅಂತೀವಿ. ಬೆಂಗಳೂರಲ್ಲಂತೂ ಬೇಸಿಗೆ ರಿಯಲಿ ಶುರುವಾಗಿದೆ. ಬೆಂಗಳೂರಿನ ಜನತೆಯಲ್ಲಿ ರಿಕ್ವೆಸ್ಟು, 2 ಜಗ್ ಯೂಸ್ ಮಾಡಿದ್ರೆ 1 ಜಗ್ ಯೂಸ್ ಮಾಡಿ, ನೀರು ಆದಷ್ಟು ಲಿಮಿಟಾಗಿ ಯೂಸ್ ಮಾಡಿ. ನಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಅದನ್ನ ಖಂಡಿತ ನಾವು ಮಾಡಬೇಕು, ಮಾಡಲೇಬೇಕು. ನೀರಿನ ಪರಿಸ್ಥಿತಿ ತುಂಬ ಕಠಿಣವಾಗಿದೆ ಬೆಂಗಳೂರಲ್ಲಿ ಅಂತಲೇ ಹೇಳ್ಬೋದು. ಇನ್ನೊಂದು, ಟೀ ಕಾಫಿ ಯಾರೆಲ್ಲ ಜಾಸ್ತಿ ಕುಡಿತಾ ಇದ್ದೀರಾ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಟೀ ಕಾಫಿನ ಕಡಿಮೆ ಮಾಡ್ಕೊಳ್ಳಿ. ಪ್ರೆಸೆಂಟ್ ಜನ್ರೇಷನಲ್ಲಂತೂ ಹಾರ್ಟ್ ಅಟ್ಯಾಕ್ಸ್ ತುಂಬ ಆಗ್ತಿದೆ. ಟೆನ್ಷನ್ ಇದೆ ಒಪ್ಕೊತೀನಿ, ಟೆನ್ಷನ್ಗೆ ನಾವು ಟೀ ಕುಡಿದಿದ ತಕ್ಷಣ ಟೆನ್ಷನ್ ಹೋಗುತ್ತೆ ಅನ್ನೋದೆಲ್ಲ ಸುಳ್ಳು. ಏನೋ ಮೈಂಡ್ ರಿಲ್ಯಾಕ್ಸೇಷನ್ಗೋಸ್ಕರ ಆನ್ the ಟೈಮ್ಗೆ ಒಂದು ಹಾಫ್ ಆನ್ ಅವರ್ಗೆ ನಮಗೆ ಟೈಮ್ ರಿಲ್ಯಾಕ್ಸೇಷನ್ ಬೇಕು, ನಮ್ಮ ಮೈಂಡ್ ಫ್ರೀ ಆಗಬೇಕು ಅಂದರೆ ಟೀ ಕುಡಿತೀವಿ ಅಷ್ಟೇ. ಅದನ್ನ ಬಿಟ್ಟು ನನಗೆ ಟೆನ್ಷನ್ ಜಾಸ್ತಿ ಇದೆ, ಪ್ರೆಷರ್ ಜಾಸ್ತಿ ಇದೆ, ನನಗೆ ತಡಿಯೋಕ್ಕಾಗ್ತಿಲ್ಲ, ಒತ್ತಡ ಜಾಸ್ತಿ ಅನ್ನೋರೆಲ್ಲ ಟೀ ಒಂದೇ ಒಂದು ಸಿಪ್ಪಮ್ಮ, ಜಾಸ್ತಿ ಕುಡಿತಿಲ್ಲಮ್ಮ ಅಂತಾರೆ. ಒಂದು ಸಿಪ್ಪೋ ಎರಡು ಸಿಪ್ಪೋ ವಿಷ ವಿಷನೇ ಅಲ್ವಾ? ಟೀ ಕಾಫಿ ಆದಷ್ಟು ಕಡಿಮೆ ಮಾಡಿ ನಿಮ್ಮ ಜೀವನ ಶೈಲಿನ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಅಪ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ಗಾಗಿ Priya prapancha ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Sign off by Priya.